ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 109ನೇ ಎಪಿಸೋಡ್ನಲ್ಲಿ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಲು ಪ್ರಯತ್ನ ಮಾಡುತ್ತೇನೆ. 164ನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, Mary's Music College. Mary's Music College ಅನ್ನೋದು ಲಕ್ನೋದಲ್ಲಿದೆ. ಆ ಮ್ಯಾರಿಸ್ ಮ್ಯೂಸಿಕ್ ಕಾಲೇಜ್ಗೆ ಮತ್ತೊಂದು ಹೆಸರಿನಿಂದ ಕರೆಯುತ್ತಾರೆ. ಆ ಹೆಸರು ಯಾವುದು? Option A Bhatkhande Vidyapeeth, option B Lucknow Vidyapeeth, option C Madhav Sangeet Mahavidyalaya, option D ಯಾವುದೂ ಅಲ್ಲ. ಅದಕ್ಕೆ ರೈಟ್ ಆನ್ಸರ್ ಯಾವತ್ತಪ್ಪ ಅಂದರೆ Bhatkhande Vidyapeeth is the right answer. ಅದನ್ನು ಟಿಕ್ ಮಾಡಿ. ಅಂದರೆ ಮ್ಯಾರಿಸ್ ಮ್ಯೂಸಿಕ್ ಕಾಲೇಜ್ಗೆ ಮತ್ತೊಂದು ಹೆಸರಿನಿಂದ ಕರೆಯುತ್ತಾರೆ. ಆ ಹೆಸರು ಯಾವತ್ತಪ್ಪ ಅಂದರೆ ಭಾತ್ಕಂಡೆ ವಿದ್ಯಾಪೀಠ ಅಂತ ಅದಕ್ಕೆ ಕರೆಯುತ್ತಾರೆ. ಅದಕ್ಕೆ Bhatkhande Vidyapeeth is the right answer. ಅದನ್ನು ಟಿಕ್ ಮಾಡಿ. ಆ ಭಾತ್ಕಂಡೆ ವಿದ್ಯಾಪೀಠ ಅಥವಾ ಮ್ಯಾರಿಸ್ ಮ್ಯೂಸಿಕ್ ಕಾಲೇಜು ಈ ಸದ್ಯ ಅದು ಲಕ್ನೋದಲ್ಲಿ ಇದೆ, ಅಲ್ಲಿ ಸ್ಥಾಪನೆ ಇದೆ. Question number 165, Madhav Sangeet Mahavidyalaya ಯಾವ ಊರಿನಲ್ಲಿ ಸ್ಥಾಪಿಸಿದ್ದಾರೆ? ಮಾಧವ್ ಸಂಗೀತ್ ಮಹಾವಿದ್ಯಾಲಯವನ್ನು ಯಾವ ಊರಿನಲ್ಲಿ ಸ್ಥಾಪಿಸಿದ್ದಾರೆ? Option Baroda, option A Baroda, option B Lucknow, option C Gwalior, option D Banaras. ಇದರಲ್ಲಿ ಯಾವ ಆನ್ಸರ್ ಕರೆಕ್ಟ್ ಇದೆ? ಮೂರನೇ ಆನ್ಸರ್ ಅರ್ಥಾತ್ C option Gwalior is the right answer. ಅಂದರೆ ಮಾಧವ್ ಸಂಗೀತ್ ಮಹಾವಿದ್ಯಾಲಯವನ್ನು ಗ್ವಾಲಿಯರ್ದಲ್ಲಿ ಸ್ಥಾಪಿಸಿದ್ದಾರೆ. Gwalior is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. ಕ್ವಶನ್ ನಂಬರ್ 166 ಏನದಪ್ಪ ಅಂತಂದರೆ, ಪಂಡಿತ್ ಓಂಕಾರನಾಥ್ ಠಾಕೂರ್ ಯಾವ ಇಸ್ವಿಯಲ್ಲಿ ಜನಿಸಿದರು? ಪಂಡಿತ್ ಓಂಕಾರನಾಥ್ ಠಾಕೂರ್ ಅವರು ಯಾವ ಇಸ್ವಿಯಲ್ಲಿ ಜನಿಸಿದರು? ಆಪ್ಷನ್ ಎ 1860, ಆಪ್ಷನ್ ಬಿ 1872, option C 1897, option D 1898. ಇದರಲ್ಲಿ ಯಾವ್ದು ಕರೆಕ್ಟ್ ಆನ್ಸರ್ ಅದ? ಯಾವಾಗ ನಮ್ಮ ಓಂಕಾರನಾಥ ಠಾಕೂರ್ ಅವರು ಜನ್ಮ ತಾಳಿದರು, ಯಾವ ಇಸ್ವಿ ಇತ್ತು ಅವಾಗ? ಆಪ್ಷನ್ ಸಿ 1897ರಲ್ಲಿ ನಮ್ಮ ಓಂಕಾರನಾಥ ಠಾಕೂರ್ ಅವರು ಜನ್ಮ ತಾಳಿದರು.
ಓಂಕಾರನಾಥ್ ಠಾಕೂರ್ ಅವರು 24 ಜೂನ್ 1897ರಲ್ಲಿ ಜನಿಸಿದರು. That is the right answer. ಅದನ್ನು ಟಿಕ್ ಮಾಡಿ ನೆನಪಿಟ್ಟುಕೊಳ್ಳ್ರಿ ವಿದ್ಯಾರ್ಥಿಗಳೇ. ಕ್ವಶನ್ ನಂಬರ್ 167 ಏನಿದಪ್ಪ ಅಂತಂದರೆ, ಪಂಡಿತ್ ವಿ ಎನ್ ಭಾತ್ಕಂಡೆ, ಪಂಡಿತ್ ವಿ ಎನ್ ಭಾತ್ಕಂಡೆಯವರು ಯಾವ ಇಸ್ವಿಯಲ್ಲಿ ಜನಿಸಿದರು? ಪಂಡಿತ್ ವಿ ಎನ್ ಭಾತ್ಕಂಡೆ, ಪಂಡಿತ್ ವಿ ಎನ್ ಭಾತ್ಕಂಡೆ ಅವರು ಯಾವ ಇಸ್ವಿಯಲ್ಲಿ ಜನಿಸಿದರು? ಆಪ್ಷನ್ ಎ 1860, ಆಪ್ಷನ್ ಬಿ 1897, option C 1898, option D 1872. ಇದರಲ್ಲಿ ಯಾವ್ದು ಕರೆಕ್ಟ್ ಆನ್ಸರ್ ಅದ? ಯಾವಾಗ ನಮ್ಮ ವಿ ಎನ್ ಭಾತ್ಕಂಡೆ ಅವರು ಜನ್ಮ ತಾಳಿದರು, ಆದ ಡೇಟ್ ಯಾವುದು ಅಂತ ವಿಚಾರ ಮಾಡಿದಾಗ 1860ರಲ್ಲಿ ಪಂಡಿತ್ ವಿ ಎನ್ ಭಾತ್ಕಂಡೆ ಅವರು ಜನ್ಮ ತಾಳಿದರು. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? 1860ರಲ್ಲಿ ಆಗಸ್ಟ್ 10 1860ರಲ್ಲಿ ಪಂಡಿತ್ ವಿ ಎನ್ ಭಾತ್ಕಂಡೆ ಅವರು ಜನ್ಮ ತಾಳಿದರು. ನೆಕ್ಸ್ಟ್ ಕ್ವಶನ್ 168ನೇ ಕ್ವಶನ್, ಪಂಡಿತ್ ವಿ ಡಿ ಪಲುಸ್ಕರ್, ಪಂಡಿತ್ ವಿ ಡಿ ಪಲುಸ್ಕರ್ ಅವರು ಯಾವ ಇಸ್ವಿಯಲ್ಲಿ ಜನಿಸಿದರು? ಭಾತ್ಕಂಡೆ ಮುಗಿತು, ಈಗ ಪಲುಸ್ಕರ್ ಅವರು. ಪಲುಸ್ಕರ್ ಅವರು ಯಾವ ಇಸ್ವಿಯಲ್ಲಿ ಜನ್ಮವನ್ನು ತಾಳಿದರು? ಆಪ್ಷನ್ ಎ 1860, ಆಪ್ಷನ್ ಬಿ 1897, option C 1872, option D 1898. ಈ ನಾಲ್ಕರಲ್ಲಿ ಯಾವುದು ಕರೆಕ್ಟ್ ಆನ್ಸರ್ ಇದೆ? ವಿ ಡಿ ಪಲುಸ್ಕರ್ ಅವರು ಯಾವಾಗ ಜನ್ಮ ತಾಳಿದರು, ಯಾವ ಇಸ್ವಿಯಲ್ಲಿ ತಾಳಿದರು? Right answer is option C 18 August 1872ರಲ್ಲಿ ಜನ್ಮ ತಾಳಿದರು. 18 ಆಗಸ್ಟ್ 1872 ಅಲ್ಲಿ ಏನಪ್ಪ ನಮ್ಮ ವಿ ಡಿ ಪಲುಸ್ಕರ್ ಅವರು ಆ ಇಸ್ವಿಯಲ್ಲಿ ಜನ್ಮ ತಾಳಿದರು. ಕ್ವಶನ್ ನಂಬರ್ 169, 169ನೇ ಕ್ವಶನ್, ಪಂಡಿತ್ ಓಂಕಾರನಾಥ ಠಾಕೂರ್. ನೋಡ್ರಿ, ಪಂಡಿತ್ ಓಂಕಾರನಾಥ ಠಾಕೂರ್ ಅವರು ಯುರೋಪ್ ದೇಶಕ್ಕೆ, ಅಂದರೆ ಫಾರಿನ್ ದೇಶಕ್ಕೆ, ನಮ್ಮ ಆವಡ ಭಾಷೆ ಒಳಗೆ ಫಾರಿನ್ಗೆ ಹೋಗಿ ಬಂದಾರಪ್ಪ ಅಂತ ನಾವೇನು ಮಾತಾಡ್ತೀವಲ್ಲ, ಹಂಗೆ ನಮ್ಮ ಪಂಡಿತ್ ಓಂಕಾರನಾಥ ಠಾಕೂರ್ ಅವರು ವಿದೇಶಕ್ಕೆ ಯಾವ ಇಸ್ವಿಯಲ್ಲಿ ಪ್ರಯಾಣ ಬೆಳೆಸಿದರು? This is the question. ಈಗಿರೋರು ಎಲ್ಲ ಪ್ರಯಾಣ ಫಾರಿನ್ ಹೋಗ್ತಾರ, ಫಂಕ್ಷನ್ ಕೊಡ್ತಾರ, ಹೊಳೆ ಬರ್ತಾರ. ಬಟ್ ಓಂಕಾರನಾಥ ಠಾಕೂರ್ ಅವರು ಯಾವ ಇಸ್ವಿಯಲ್ಲಿ ವಿದೇಶಕ್ಕೆ, ಯುರೋಪಕ್ಕೆ ಪ್ರಯಾಣ ಬೆಳೆಸಿದರು, ಆ ಇಸ್ವಿ ಯಾವುದು?
Option A 1954, option B 1953, option C 1933, option D 1914. ಈ ನಾಲ್ಕರೊಳಗೆ ಯಾವ್ದು ಕರೆಕ್ಟ್ ಅದ? ಯಾವ್ದು ಕರೆಕ್ಟ್ ಅದ ಅಂದರೆ 1933. Option C 1933 is the right answer. ಆದ್ರೆ 1933ನೇ ಇಸ್ವಿ ಒಳಗೆ ಓಂಕಾರನಾಥ ಠಾಕೂರ್ ಅವರು ಯುರೋಪ್ ದೇಶಕ್ಕೆ ಹೋಗಿದ್ರು. ಇನ್ನು ಸ್ವಲ್ಪ ಒಂದೆರಡು ಲೈನ್ದಲ್ಲಿ ಹೇಳ್ತಾ ಇದ್ದಾನೆ, ಸ್ವಲ್ಪ ಎಕ್ಸ್ಪ್ಲೆನೇಷನ್ ಮಾಡ್ತಾ ಇದ್ದಾನೆ, ಎಕ್ಸ್ಪ್ಲನೇಷನ್ ಮಾಡ್ತಾ ಇದ್ದಾನೆ. ಅದು ಏನಪ್ಪ ಅಂತಂದರೆ ಫ್ಲೋರೆನ್ಸ್ ಎಂಬ ಊರದ ಯುರೋಪ್ದಲ್ಲಿ ಫ್ಲೋರೆನ್ಸ್ ಎಂಬ ಊರಿನಲ್ಲಿ ಅಂತಾರಾಷ್ಟ್ರೀಯ ಸಂಗೀತ ಸಮ್ಮೇಳನವನ್ನು ಏರ್ಪಡಿಸಿದ್ರು ಅವರು. ಆ ಸಂಗೀತ ಸಮ್ಮೇಳನಕ್ಕೆ, ಆ ಅಂತಾರಾಷ್ಟ್ರೀಯ ಸಂಗೀತ ಸಮ್ಮೇಳನಕ್ಕೆ ನಮ್ಮ ಭಾರತ ಸರ್ಕಾರವು ಓಂಕಾರನಾಥ ಠಾಕೂರ್ ಅವರನ್ನು ಸಂಗೀತದ ರೀಪ್ರೆಸೆಂಟೇಟಿವ್ ಮಾಡಿ ಆ ಸಂಗೀತ ಸಮ್ಮೇಳನ ಅಟೆಂಡ್ ಆಗಲಿಕ್ಕೆ 1933ರಲ್ಲಿ ಕಳಿಸಿಕೊಟ್ರು. ಆದ್ದರಿಂದ ಓಂಕಾರನಾಥ ಠಾಕೂರ್ ಅವರು 1933ರಲ್ಲಿ ಯುರೋಪ್ ದೇಶಕ್ಕೆ ಪ್ರಯಾಣ ಬೆಳೆಸಿ ಅಲ್ಲಿ ಸಂಗೀತ ಸಮ್ಮೇಳನದಲ್ಲಿ ಅಟೆಂಡ್ ಆಗಿ ಮರಳಿ ಬಂದರು. ಹಂಗೆ ಡೇಟ್ ಯಾವುದು? 1933 is the right answer. ತದನಂತರ ಅಫ್ಘಾನಿಸ್ತಾನದಲ್ಲಿ ಅಲ್ಲಿ ಕೂಡ ಸಂಗೀತ ಕಾರ್ಯಕ್ರಮ ಏರ್ಪಡಿಸಿದರು. ನಂತರ ಭಾರತ ಸರ್ಕಾರ ಅಲ್ಲಿಯೂ ಕೂಡ ನಮ್ಮ ಓಂಕಾರನಾಥ ಠಾಕೂರ್ ಅವರು ಸಂಗೀತ ಫಂಕ್ಷನ್ ಅಟೆಂಡ್ ಆಗಿ ಮರಳಿ ಬಂದರು. That is the simple answer. Question number 170. ಇಲ್ಲಿ ಏನದಪ್ಪ ಅಂತಂದರೆ, ಕ್ವಶನ್ ಏನದಪ್ಪ ಅಂದರೆ, ಕಾಶಿ. ಕಾಶಿ ಅಂದ್ರೇನು? ವಾರಣಾಸಿ. ವಾರಣಾಸಿ ಅಂದ್ರೇನು? ಬನಾರಸ್. ನೋಡ್ರಿ, ಒಂದು ಊರಿಗೆ ಮೂರು ಹೆಸರವ. ಕಾಶಿ ಅಂದ್ರು ಒಂದ, ವಾರಣಾಸಿ ಅಂದ್ರು ಒಂದ, ಬನಾರಸ್ ಅಂದ್ರು ಒಂದೇ. ನೀ ಯಾವ ಹೊಂಟಿ? ಕಾಶಿ ಹೊಂಟೆ. ನೀ ಯಾವ ಹೊಂಟಿ? ವಾರಣಾಸಿ ಹೊಂಟೆ. ನೀ ಯಾವ ಹೊಂಟಿ? ಯಾವ ಊರಿಗೆ ಹೊಂಟೆ ಅಂದಾಗ ನಾ ಬನಾರಸ್ ಹೊಂಟೇನಿ ಅಂತಂದಾಗ ಮೂರು ಹೆಸರು ಮೂರು ಊರು ಬೇರೆ ಬೇರೆ ಅಲ್ಲ, ಈ ಮೂರು ಹೆಸರು ಒಂದೇ ಊರಿಗೆ ಅದ. ಆ ಹಿನ್ನೆಲೆ ಒಳಗೆ ಕಾಶಿ ಒಳಗೆ ಹಿಂದೂ ವಿಶ್ವವಿದ್ಯಾಲಯ ಇದೆ. ಕಾಶಿಯಲ್ಲಿ ಹಿಂದೂ ವಿಶ್ವವಿದ್ಯಾಲಯ ಇದೆ. ಅದರಲ್ಲಿ ಶ್ರೀ ಕಲಾ ಸಂಗೀತ ಭಾರತಿ ಅಂತ ಇದೆ. ಅಲ್ಲೊಂದು ಸಂಗೀತ ಡಿಪಾರ್ಟ್ಮೆಂಟ್ ಇದೆ. ಅದು ಶ್ರೀ ಕಲಾ ಸಂಗೀತ ಭಾರತಿ ಅಂತ ಐತಿ. ಆ ಕಲಾ ಸಂಗೀತ ಭಾರತಿಗೆ ಓಂಕಾರನಾಥ ಠಾಕೂರ್ ಅವರು ಯಾವ ಇಸ್ವಿಯಲ್ಲಿ ಅಧ್ಯಕ್ಷರಾದರು? This is the question. ವಿದ್ಯಾರ್ಥಿಗಳೇ, ಸ್ವಲ್ಪ ತಿಳ್ಕೊಳ್ರಿ ಅಷ್ಟೇ. ಏನು ಹೇಳ್ತಾ ಇದ್ದೇನೆ, ಕ್ವಶನ್ ಏನದ? ಕಾಶಿ ಹಿಂದೂ ವಿಶ್ವವಿದ್ಯಾಲಯದಲ್ಲಿರುವ ಶ್ರೀ ಕಲಾ ಸಂಗೀತ ಭಾರತಿ, ಶ್ರೀ ಕಲಾ ಸಂಗೀತ ಭಾರತಿ ಅಲ್ಲಿ ಓಂಕಾರನಾಥ ಠಾಕೂರ್ ಅವರು ಯಾವ ಇಸ್ವಿಯಲ್ಲಿ ಅಧ್ಯಕ್ಷರಾದರು? ಅಂದ್ರೆ ಶ್ರೀ ಕಲಾ ಸಂಗೀತ ಭಾರತಿಗೆ ಯಾವಾಗ ಇವರು ಅಧ್ಯಕ್ಷರಾದರು? ಆದ್ರೆ ಡೇಟ್ ಏನು? Option A 1950, option B 1953, option C 1933, option D 1934. ಈ ನಾಲ್ಕರಲ್ಲಿ ಯಾವ್ದು ಕರೆಕ್ಟ್ ಇದೆ ಅಂದರೆ 1950 is the right answer. 1950ರಲ್ಲಿ ಶ್ರೀ ಕಲಾ ಸಂಗೀತ ಭಾರತಿಗೆ ಏನು ಓಂಕಾರನಾಥ ಠಾಕೂರ್ ಅವರು 1950ರಲ್ಲಿ ಅದರ ಅಧ್ಯಕ್ಷರಾದರು. ಶ್ರೀ ಕಲಾ ಸಂಗೀತ ಭಾರತಿ ಇದು ಹಿಂದೂ ವಿಶ್ವವಿದ್ಯಾಲಯದಲ್ಲಿ ಇದೆ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? Okay, let's go to the next question. Question number 171. Acharya Brihaspati ಗುರುಗಳ ಹೆಸರೇನು? ಆಚಾರ್ಯ ಬೃಹಸ್ಪತಿ ಅವರ ಗುರುಗಳ ಹೆಸರೇನು? Option A Isad Mirza Nawab Hussain, Isad Mirza Nawab Hussain. Option B Nizamuddin Jaliya Auliya, Nizamuddin Auliya. Option C Mohammad Ghaus. Option D Tansen. ಈ ನಾಲ್ಕರಲ್ಲಿ ಯಾವ ಆನ್ಸರ್ ಕರೆಕ್ಟ್ ಇದೆ? ಆಚಾರ್ಯ ಬೃಹಸ್ಪತಿ ಗುರುಗಳ ಹೆಸರೇನು? Option A is the right one. ಯಾವ್ದಪ್ಪ? Isad Mirza Nawab Hussain was the guru of Acharya Brihaspati is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. Question number 172. ಸಂಗೀತ ಸಾಮ್ರಾಟರಾದ ತಾನ್ಸೇನ್ ಅವರ ತಂದೆ ಹೆಸರೇನು? ನೋಡ್ರಿ, ಸಂಗೀತ ಸಾಮ್ರಾಟರಾದಂಥ ತಾನ್ಸೇನ್ ಅವರ ತಂದೆ ಹೆಸರು ಏನು? Option A Mohammad Ghaus, option B Nizamuddin Auliya, option C Makarand Pandey, option D Ali Khan. Right answer ಯಾವತ್ತಪ್ಪ ಅಂತಂದರೆ ಮಕರಂದ್ ಪಾಂಡೆ. ಮಕರಂದ್ ಪಾಂಡೆ ಇವರು ನಮ್ಮ ಸಂಗೀತ ಸಾಮ್ರಾಟರಾದಂಥ ತಾನ್ಸೇನ್ ಅವರ ತಂದೆಯವರು. ತಾನ್ಸೇನ್ ತಂದೆ ಹೆಸರೇನು? Makarand Pandey was the name of Tansen's father. Question number 173. ಸಂಗೀತ ಸಿದ್ಧಾಂತ, ಸಂಗೀತ ಚಿಂತಾಮಣಿ, ರಾಗ ರಹಸ್ಯ, ಧ್ರುಪದ್ ಮತ್ತು ಅದರ ವಿಕಾಸ. ನೋಡ್ರಿ, ನಾಲ್ಕವ. ಸಂಗೀತ ಚಿಂತಾಮಣಿ ಒಂದು, ಸಂಗೀತ ಸಿದ್ಧಾಂತ ಒಂದು, ರಾಗ ರಹಸ್ಯ, ಆಮೇಲೆ ಧ್ರುಪದ್ ಮತ್ತು ಅದರ ವಿಕಾಸ. ಈ ಎಲ್ಲ ಗ್ರಂಥಗಳನ್ನು ಯಾರು ರಚನೆ ಮಾಡಿದ್ದಾರೆ? ಈ ಎಲ್ಲ ಗ್ರಂಥಗಳನ್ನು ಯಾವ್ಯಾವ ಗ್ರಂಥ ಅದು? ಸಂಗೀತ ಸಿದ್ಧಾಂತ, ಸಂಗೀತ ಚಿಂತಾಮಣಿ, ರಾಗ ರಹಸ್ಯ, ಧ್ರುಪದ್ ಮತ್ತು ಅದರ ವಿಕಾಸ. ಈ ಎಲ್ಲ ಗ್ರಂಥಗಳನ್ನು ಯಾರು ರಚನೆ ಮಾಡಿದರು? ಯಾರು ಬರೆದ್ರು ಇವನ್ನೆಲ್ಲ ಬುಕ್ಕ?
Option A Acharya Brihaspati, option B Madan Mohan Malviya, option C Bhatkhande, option D Paluskar. ಈ ನಾಲ್ಕರಲ್ಲಿ Acharya Brihaspati is the right answer. Acharya Brihaspati ಇವರು ಸಂಗೀತ ಸಿದ್ಧಾಂತ, ಸಂಗೀತ ಚಿಂತಾಮಣಿ, ರಾಗ ರಹಸ್ಯ, ಧ್ರುಪದ್ ಮತ್ತು ಅದರ ವಿಕಾಸ ಈ ಎಲ್ಲ ಗ್ರಂಥಗಳನ್ನು ನಮ್ಮ ಆಚಾರ್ಯ ಬೃಹಸ್ಪತಿ ಅವರು ಬರೆದಿದ್ದಾರೆ. That is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. Question number 174, Bharat Sangeet ಇತಿಹಾಸ, ಭಾರತೀಯ ಸಂಗೀತ ಇತಿಹಾಸ ಅಥವಾ ಭಾರತ್ ಸಂಗೀತ ಇತಿಹಾಸ ಈ ಗ್ರಂಥವನ್ನು ಯಾರು ಬರೆದರು? Option A Bhagwat Sharan Sharma, Bhagwat Sharan Sharma. Option B Omkarnath Thakur, option C Lalmani Mishra, option D Bhatkhande. ಭಾರತೀಯ ಸಂಗೀತ ಇತಿಹಾಸ ಅಥವಾ ಭಾರತ ಸಂಗೀತ ಇತಿಹಾಸ ಈ ಗ್ರಂಥವನ್ನು ಆಪ್ಷನ್ ಎ ಭಾಗವತ್ ಶರಣ್ ಶರ್ಮಾ, ಭಾಗವತ್ ಶರಣ್ ಶರ್ಮಾ ಇವರು ಬರೆದಿದ್ದಾರೆ. That is the right answer. ಅದನ್ನು ನೆನಪಿಟ್ಕೊಳ್ರಿ, ಟಿಕ್ ಮಾಡಿರಿ ವಿದ್ಯಾರ್ಥಿಗಳೇ. Question number 175, question number 175, Pranava Bharati. ನೋಡ್ರಿ, ಪ್ರಣವ ಭಾರತಿ ಮತ್ತು ಸಂಗೀತಾಂಜಲಿ, ಪ್ರಣವ ಭಾರತಿ ಮತ್ತು ಸಂಗೀತಾಂಜಲಿ ಈ ಗ್ರಂಥಗಳನ್ನು ಯಾರು ರಚನೆ ಮಾಡಿದರು? Option A Omkarnath Thakur, option B Lalmani Mishra, option C Bhatkhande, option D Paluskar. ಇದರಲ್ಲಿ ರೈಟ್ ಆನ್ಸರ್ ಯಾವತ್ತಪ್ಪ ಅಂದರೆ Omkarnath Thakur is the right answer. ಅದಕ್ಕೆ ಓಂಕಾರನಾಥ್ ಠಾಕೂರ್ ಇವರು ಪ್ರಣವ ಭಾರತಿ ಮತ್ತು ಸಂಗೀತಾಂಜಲಿ ಎಂಬ ಗ್ರಂಥಗಳನ್ನು ಬರೆದಿದ್ದಾರೆ. ಕ್ವಶನ್ ನಂಬರ್ 176 ಏನಪ್ಪ ಅಂದರೆ ಸಂಗೀತ ಚೂಡಾಮಣಿ, ಸಂಗೀತ ಚೂಡಾಮಣಿ ಈ ಗ್ರಂಥವನ್ನು ಯಾರು ಬರೆದಿದ್ದಾರೆ? ಈ ಗ್ರಂಥವನ್ನು ಯಾರು ರಚನೆ ಮಾಡಿದ್ದಾರೆ? Option A Jagadeek Mall, Jagadeek Mall. Option B Saurav Sen, option C Bharata, option D Matang Muni. ಇದರಲ್ಲಿ ರೈಟ್ ಆನ್ಸರ್ ಯಾವಪ್ಪ ಅಂದರೆ ಜಗದೇಕ್ ಮಲ್ಲ. ಜಗದೇಕ್ ಮಲ್ಲ ಅನ್ನೋರು ಸಂಗೀತ ಚೂಡಾಮಣಿ ಈ ಗ್ರಂಥವನ್ನು ಬರೆದಿದ್ದಾರೆ. Jagadeka Malla, Jagadek Mall is the right answer. ಅದನ್ನು ಟಿಕ್ ಮಾಡಿ. ಕ್ವಶನ್ ನಂಬರ್ 177, ಸಂಗೀತ ಚೂಡಾಮಣಿ, ಸಂಗೀತ ಚೂಡಾಮಣಿ ಇದೇನು ಗ್ರಂಥದ, ಇದರಲ್ಲಿ ಎಷ್ಟು ಭಾಗಗಳು ಇವೆ? ಸಂಗೀತ ಚೂಡಾಮಣಿ ಎಂಬ ಗ್ರಂಥದಲ್ಲಿ ಎಷ್ಟು ಅಧ್ಯಾಯಗಳಿವೆ ಅಥವಾ ಎಷ್ಟು ಭಾಗಗಳಿವೆ? Option A 5, option B 3, option C 10, option D 2. ಇದ್ರಾಗ ಯಾವ್ದು ಕರೆಕ್ಟ್ ಆನ್ಸರ್ ಅದ? Option A 5 is the right answer. ಅಂದರೆ ಸಂಗೀತ ಚೂಡಾಮಣಿ ಗ್ರಂಥದಲ್ಲಿ ಒಟ್ಟು 5 ಅಧ್ಯಾಯಗಳು ಇವೆ.
Question number 178. Question number 178. Acharya Brihaspati ಗುರುಗಳ ಹೆಸರೇನು? ಆಚಾರ್ಯ ಬೃಹಸ್ಪತಿ ಗುರುಗಳ ಹೆಸರೇನು? I think ಇದೊಂದು ಕ್ವಶನ್ ಬಂದು ಹೋಗ್ಯದ ಈಗ. ಆಚಾರ್ಯ ಅವರ ಗುರುಗಳ ಹೆಸರೇನು? ಅದನ್ನು ಈಗ ಆಲ್ರೆಡಿ ಹೇಳಿದ್ದೇನೆ ಅನಿಸ್ತಾ ಇದೆ. Let's go to the next question. 179. Mahatma ಗಾಂಧೀಜಿಯವರಿಗೆ ಮಹಾತ್ಮ ಅಂತ ಯಾರು ಕರೆದರು? ಮಹಾತ್ಮ ಗಾಂಧೀಜಿಗೆ ಮಹಾತ್ಮ ಅಂತ ಯಾರು ಕರೆದರು? Option A Rabindranath Tagore, option B Omkarnath Thakur, option C Bhatkhande, option D Paluskar. ಈ ನಾಲ್ಕು ಮಂದಿ ಒಳಗೆ ಯಾರು ಕರೆದರು? ಮಹಾತ್ಮ ಗಾಂಧೀಜಿಗೆ ಮಹಾತ್ಮ ಅಂತ ಕರೆದವ್ರು ಯಾರು? ಆಪ್ಷನ್ ಎ ರವೀಂದ್ರನಾಥ್ ಟ್ಯಾಗೋರ್ ಅವರು ಕರೆದಿದ್ದಾರೆ. ರವೀಂದ್ರನಾಥ್ ಟ್ಯಾಗೋರ್ ಅವರು ಗಾಂಧೀಜಿಯವರಿಗೆ ಮಹಾತ್ಮ ಅಂತೇಳಿ ಕರೆದರು. ಅದಕ್ಕೆ ಮಹಾತ್ಮ ಗಾಂಧೀಜಿ ತದನಂತರ ಆಯಿತು ಅಂಥೇಳಿ ಉಲ್ಲೇಖದಲ್ಲಿ ಬರ್ತದ. ಆ ಹಿನ್ನೆಲೆಯಲ್ಲೇನು ಮಹಾತ್ಮ ಗಾಂಧೀಜಿ ಮಹಾತ್ಮ ಅಂತ ಅಂದವ್ರು ಯಾರು? Rabindranath Tagore is the right answer. ಅದನ್ನು ಟಿಕ್ ಮಾಡಿ. 180ನೇ ಕ್ವಶನ್, 180 ಕ್ವಶನ್. ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಗುರುದೇವ್ ಅಂತ ಯಾರು ಕರೆದ್ರು? ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಗುರುದೇವ್ ಅಂತ ಯಾರು ಕರೆದರು? Option A Mahatma Gandhiji, option B Omkarnath Thakur, option C Bhatkhande, option D Paluskar. ಈ ನಾಲ್ಕು ಮಂದಿ ಒಳಗೆ ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಗುರುದೇವ್ ಅಂತ ಯಾರು ಕರೆದಾರಪ್ಪ ಅಂತಂದರೆ ಮಹಾತ್ಮ ಗಾಂಧೀಜಿಯವರು ಕರೆದಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಗುರುದೇವ್ ಅಂತೇಳಿ ಸಂಬೋಧನೆ ಮಾಡಿದರು. Question number 181. Question number 181. ಸಾರಂಗ ದೇವನು ತನ್ನ ಸಂಗೀತ ರತ್ನಾಕರ ಗ್ರಂಥದಲ್ಲಿ, ಸಾರಂಗದೇವನು ತನ್ನ ಸಂಗೀತ ರತ್ನಾಕರ ಗ್ರಂಥದಲ್ಲಿ ಯಾವ ವಿದ್ವಾನನ ಹೆಸರನ್ನು ಉಲ್ಲೇಖಿಸಿದ್ದಾನೆ? ನೋಡ್ರಿ, ಕ್ವಶನ್ ಹೆಂಗದ? ಯಾರು? ಸಾರಂಗದೇವ ತನ್ನ ಗ್ರಂಥದಲ್ಲಿ, ಯಾವ ಗ್ರಂಥದು? ಸಂಗೀತ ರತ್ನಾಕರ ಎಂಬ ಗ್ರಂಥದಲ್ಲಿ ಯಾವ ಪಂಡಿತನನ್ನ ಆತ ವರ್ಣಿಸಿದ್ದಾನೆ, ಯಾರ ಹೆಸರನ್ನು ಉಲ್ಲೇಖ ಮಾಡಿದ್ದಾನೆ? That is the question. Option ಏನಪ್ಪ? Acharya Brihaspati, option B Venkatamukhi, option C Ahobal, option D Jagadeka Malla. Jagadeka Malla. Right answer is option D Jagadeka Malla. ಇವ್ರ ಬಗ್ಗೆ ಏನು ಶಾರಂಗದೇವ ತನ್ನ ಸಂಗೀತ ರತ್ನಾಕರದಲ್ಲಿ ಅವರ ಹೆಸರನ್ನು ಉಲ್ಲೇಖ ಮಾಡಿದ್ದಾನೆ. ಅದಕ್ಕೆ Jagadeka Malla is the right answer. ಅದನ್ನು ಸರಿಯಾಗಿ ತಿಳ್ಕೊಂಡು ರೈಟ್ ಆನ್ಸರ್ ಟಿಕ್ ಮಾಡಿ ವಿದ್ಯಾರ್ಥಿಗಳೇ. Question number 182, Bhatkhande ಅವರಿಗೆ ಏನೆಂದು ಕರೆಯುತ್ತಾರೆ? ಹೌದ್ರಿ, ಭಾತ್ಕಂಡೆ ಅವರಿಗೆ ಏನಂತ ನಾವು ಕರಿತೇವೆ, ಏನಂತ ಕರೆದಿದ್ದಾರೆ? That is the question. Option A Chatur Pandit, option B married, option C Bhaskar, option C Bhaskar, option D Sangeeta Chatura. ಇದರಲ್ಲಿ ಯಾವ ಆನ್ಸರ್ ಕರೆಕ್ಟ್ ಅದ? ಭಾತ್ಕಂಡೆ ಅವರಿಗೆ ಏನೆಂದು ಕರೆದಿದ್ದಾರೆ? ಆನ್ಸರ್ ಎ ಚತುರ್ ಪಂಡಿತ್. ಭಾತ್ಕಂಡೆ ಅವರಿಗೆ ಚತುರ್ ಪಂಡಿತ್ ಅಂತ ಹೇಳಿ ಕರೆಯುತ್ತಾರೆ. That is the right answer. Bhatkhande ಅವರಿಗೆ ಚತುರ್ ಪಂಡಿತ್ ಅಂತ ಕರೆಯುತ್ತಾರೆ. That is the right answer. 183, The Music of India, The Music of India ಈ ಗ್ರಂಥವನ್ನು ಯಾರು ಬರೆದಿದ್ದಾರೆ? The music of India ಈ ಗ್ರಂಥವನ್ನು ಯಾರು ಬರೆದಿದ್ದಾರೆ? Option A Atiya Begum, Aliya Begum, sorry Aliya Begum. Option A Aliya Begum, option B Siddheshwari Devi, option C Parveen Sultan, option D Begum Akhtar. ಈ ನಾಲ್ಕು ಮಂದಿ ಒಳಗೆ ಯಾರ್ದು ಕರೆಕ್ಟ್ ಆನ್ಸರ್ ಅದ? ಆ ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ಆಪ್ಷನ್ ಎ ಆಲಿಯಾ ಬೇಗಂ ಇವರು the music of India ಎಂಬ ಗ್ರಂಥವನ್ನು ಬರೆದಿದ್ದಾರೆ. Aliya Begum is the right answer. ಅದನ್ನು ಟಿಕ್ ಮಾಡಿರಿ ವಿದ್ಯಾರ್ಥಿಗಳೇ. ಕ್ವಶನ್ ನಂಬರ್ 184 ಏನದಪ್ಪ ಅಂದರೆ, ತಬಲಾದಲ್ಲಿ ಎಷ್ಟು ಪ್ರಾಣಗಳಿವೆ? ತಬಲಾದಲ್ಲಿ ಎಷ್ಟು ಪ್ರಾಣಗಳಿವೆ? ಆಪ್ಷನ್ ಎ 5, ಆಪ್ಷನ್ ಬಿ 6, option C 8, option D 10. The right answer is 10. ಅಂದರೆ ತಬಲಾದಲ್ಲಿ ದಶ ಪ್ರಾಣಗಳಿವೆ. ದಶ ಪ್ರಾಣ ಅಂದರೆ ದಶ ಅಂದ್ರೆ 10. ತಬಲಾದಲ್ಲಿ ಏನು 10 ಪ್ರಾಣಗಳಿವೆ, ದಶ ಪ್ರಾಣಗಳಿವೆ. ಅದಕ್ಕೆ ನಾವು ದಶ ಪ್ರಾಣಗಳು ಅಂತ ಕರಿತೀವಿ. ದಶ ಅಂದರೆ 10, 10 ಪ್ರಾಣಗಳು ತಬಲಾದಲ್ಲಿ ಇವೆ. ಅಂದರೆ ತಬಲಾದಲ್ಲಿ 10 ದಶ ಪ್ರಾಣಗಳು ಇವೆ. That is the right answer. 10 ದಶ ಪ್ರಾಣಗಳು is the right answer. Question number 185, Pandit Ravishankar ಅವರು ಜನಿಸಿದ ಊರು ಯಾವುದು? ರವಿಶಂಕರ್ ಅವರು ಜನ್ಮ ತಾಳಿದರು, ಯಾವ ಊರೊಳಗೆ ಜನ್ಮ ತಾಳಿದರು ಅವರು? This is the question. Option A Banaras, option B Delhi, option C Mumbai, option C Mumbai, option D Madhya Pradesh. Right answer is Banaras. Pandit Ravishankar ಇವರು ಬನಾರಸ್ದಲ್ಲಿ ಜನ್ಮವನ್ನು ತಾಳಿದರು. That is the right answer. Banaras is the right answer. Question number 186, Pandit Ravishankar ಅವರು ಜನ್ಮಿಸಿದ ದಿನಾಂಕ ಹೇಳಿರಿ ಅಥವಾ ತಿಳಿಸ್ರಿ ಅಥವಾ ಮಾರ್ಕ್ ಮಾಡ್ರಿ. ಪಂಡಿತ್ ರವಿಶಂಕರ್ ಅವರು ಜನ್ಮಿಸಿದ ದಿನಾಂಕ ಯಾವುದು? Option A 1920, option B 1918, option C 1921, option D 1922. ಈ ನಾಲ್ಕರಲ್ಲಿ ಯಾವ್ದು ಕರೆಕ್ಟ್ ಅದ? ಈ ನಾಲ್ಕರಲ್ಲಿ ಯಾವ್ದು ಕರೆಕ್ಟ್ ಇದೆ ಅಂದರೆ 1920ರಲ್ಲಿ ಪಂಡಿತ್ ರವಿಶಂಕರ್ ಅವರು ಜನ್ಮಿಸಿದರು. ಯಾವಾಗ ನೋಡ್ರಿ, ಏಪ್ರಿಲ್ 7ನೇ ತಾರೀಕು 1920ರಲ್ಲಿ ಪಂಡಿತ್ ರವಿಶಂಕರ್ ಇವರು ಜನ್ಮಿಸಿದರು. ಅದಕ್ಕೆ 1920 April 7 is the right answer. Question number 187. Pandit Ravishankar ಅವರು ಯಾವ ವಯಸ್ಸಿನಲ್ಲಿ ತೀರಿಕೊಂಡರು? ಪಂಡಿತ್ ರವಿಶಂಕರ್ ಅವರು ಯಾವ ವಯಸ್ಸಿನಲ್ಲಿ ತೀರಿಕೊಂಡರು? Option A 90, option B 91, option C 95, option D 92. Option D is the right answer. 92ನೇ ಇಸ್ವಿ ರವಿಶಂಕರ್ ಅವರು ಯಾವಾಗ ತೀರ್ಕೊಂಡ್ರಪ್ಪ ಅಂತಂದರೆ ತಮ್ಮ 97ನೇ ವಯಸ್ಸಿನಲ್ಲಿ ಅವರು ನಿಧನವನ್ನು ಹೊಂದಿದರು. ಕಾರಣ ಏನು? ಅವರಲ್ಲಿ ಉಸಿರಿನ ತೊಂದರೆಯಿಂದ ಅವರು ನಿಧನರಾದರು. ಉಸಿರಾಟದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅವರಿಗೆ. ಅದಕ್ಕೆ ಉಸಿರು ತೊಗೊಳೋದ್ನಾಗ ಸ್ವಲ್ಪ ಸರಿ ಆರೋಗ್ಯ ಇದ್ದಿದ್ದಿಲ್ಲ. ಉಸಿರಾಟದ ತೊಂದರೆಯಿಂದ ಅವರು ತೀರಿಕೊಂಡರು. ಯಾವಾಗ ತೀರ್ಕೊಂಡ್ರು? ತಮ್ಮ 92ನೇ ವಯಸ್ಸಿನಲ್ಲಿ ಪಂಡಿತ್ ರವಿಶಂಕರ್ ಅವರು ತೀರಿಕೊಂಡರು. That is the right answer. 92 is the right answer. ಇನ್ನು ಕೊನೆ ಪ್ರಶ್ನೆ ಏನಪ್ಪ ಅಂದರೆ 188ನೇ ಕ್ವಶನ್ ಏನಪ್ಪ ಅಂದರೆ ಪಂಡಿತ್ ರವಿಶಂಕರ್ ಅವರ ಪ್ರಥಮ ಸಂಗೀತ ನಿರ್ದೇಶನ ಮಾಡಿದ ಚಿತ್ರ ಯಾವುದು? ಪಂಡಿತ್ ರವಿಶಂಕರ್ ಅವರು ಪ್ರಥಮ ಸಂಗೀತ ನಿರ್ದೇಶನ ಮಾಡಿದ ಚಿತ್ರ ಯಾವುದು? ಅವರು ಕೆಲವೊಂದು ಚಿತ್ರಗಳಿಗೆ ಮ್ಯೂಸಿಕ್ ಕೊಟ್ಟಾರ, ಸಿತಾರ್ ಬಾರ್ಸ್ಯಾರ. ಫಿಲ್ಮ್ದಲ್ಲಿ ಹೇಳ್ತಾ ಇದ್ದೇನೆ ರೀ, ಫಿಲ್ಮ್ದಲ್ಲಿ ಬಾರಿಸಿದಾರ ಅವರು. ಹಂಗಾರೆ ಆ ಫಿಲ್ಮ್ ಯಾವುದು? ರವಿಶಂಕರ್ ಅವರು ಏನು ನಿರ್ದೇಶನ ಮಾಡಿ ಆ ಫಿಲ್ಮಿಗೆ ಸಿತಾರನ್ನು ಬಾರಿಸ್ಯಾರಲ್ಲ, ಆ ಫಿಲ್ಮ್ ಹೆಸರು ಏನು ಅಂತ ಕೇಳ್ತಾ ಇದ್ದಾರೆ ಕ್ವಶನ್ನ. Option A Dharti Ke Lal, picture ಹೆಸರು Dharti Ke Lal. Option B Tansen, option C Baiju Bawra, option D Mera Desh. ಇವೆಲ್ಲ ಪಿಕ್ಚರ್ಗಳ ಹೆಸರು. ಈ ನಾಲ್ಕು ಪಿಕ್ಚರ್ದಲ್ಲಿ ಯಾವ ಪಿಕ್ಚರ್ಗೆ ನಮ್ಮ ರವಿಶಂಕರ್ ಅವರು ಸಂಗೀತವನ್ನು ನಿರ್ದೇಶನ ಮಾಡಿದ್ದಾರೆ?
Option A, Dharti Ke Lal is the right answer. Pandit Ravishankar ಅವರು ಪ್ರಥಮ ಬಾರಿಗೆ ಧರ್ತಿ ಕೆ ಲಾಲ್ ಎಂಬ ಚಿತ್ರಕ್ಕೆ ಅವರು ಸಂಗೀತ ನಿರ್ದೇಶನ ಮಾಡಿದ್ದಾರೆ ಅಂತ ಹೇಳುತ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. ಚೆನ್ನಾಗಿ ಅಭ್ಯಾಸ ಮಾಡಿರಿ ವಿದ್ಯಾರ್ಥಿಗಳೇ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಎತ್ತಾಗ ಹೆಂಗೆ ಎತ್ತಾಗ ಹಾಸಿ ಬರ್ತಾವೆ ಕ್ವಶನ್ಸು ಯಾರಿಗೂ ಗೊತ್ತಿಲ್ಲ. ನಮ್ಮ ತಲೆಯಾಗ ಏನದ ಅದನ್ನು ನಾವು ಎಕ್ಸ್ಪ್ರೆಸ್ ಮಾಡಿ ಏನು ಸಾಧ್ಯದ ಒಳ್ಳೇದು ಮಾಡಲಿಕ್ಕೆ ಅಂಥೇಳಿ ನಾವು ಮಾಡ್ತಾ ಇದ್ದೇನೆ. ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಹೆಂಗೆ ಹೇಳ್ಬೇಕು ಅನ್ನೋದನ್ನು ಕೂಡ ನೀವು ನಮಗೆ ಕಾಮೆಂಟ್ ಮುಖಾಂತರ ತಿಳಿಸ್ರಿ ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.